ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಬ್ಬ ಅತ್ಯಂತ ಹಿರಿಯ ಸಂಶೋಧಕ ವಿಜ್ಞಾನಿ ಜೀವನದಲ್ಲಿ ನಡೆದಂಥ ಘಟನೆ ಇದು. ನಮ್ಮೆಲ್ಲರಿಗೂ ಮಾರ್ಗದರ್ಶಿ ಆಗಬಲ್ಲಂಥದ್ದು. ಆ ವಿಜ್ಞಾನಿ ಅನೇಕ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿದಂಥವ್ರು. ಒಂದು ಬಾರಿ ಅವ್ರ ಸಂದರ್ಶನ ನಡೀತಾ ಇತ್ತು. ವರದಿಗಾರರು ಕೇಳಿದರು, ನೀವು ಪ್ರತಿ ವರ್ಷ ಪ್ರತಿ ಸಲ ಹೊಸ ಹೊಸ ವಿಷಯಗಳನ್ನು ತರ್ತೀರಲ್ಲ, ಇದು ಹೆಂಗೆ ಬರುತ್ತೆ ನಿಮಗಿದು? ಆ ಸೃಜನಶೀಲತೆ ನಿಮಗೆ ಅತ್ಯಂತ ವಿಶೇಷ ಆಗಿರೋದು ಹೇಗೆ ಸಾಧ್ಯ? ಆಗ ವಿಜ್ಞಾನಿ ಹೇಳಿದರು, ಹಾಗೇನಿಲ್ಲಪ್ಪ, ಸೃಜನಶೀಲತೆ ಎಲ್ಲರಲ್ಲೂ ಇದೆ. ಕೆಲವರು ಹೊರಗೆ ತಂದು ಬಳಸ್ತಾರೆ, ಇನ್ನು ಕೆಲವು ತರೋಲ್ಲ ಅಷ್ಟೇನೆ. ಈ ಸೃಜನಶೀಲತೆಯನ್ನು ಹೊರಗೆ ತರೋ ಕ್ರಿಯೆಯೊಳಗೆ ನನ್ನ ತಾಯಿದು ಮತ್ತು ನಮ್ಮ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಾದದ್ದು. ನನ್ನ ಜೀವನದಲ್ಲೂ ಅಂತ ಒಂದು ಘಟನೆ ಆಯಿತು, ಅದು ನನ್ನ ಜೀವನ ನೋಡೋ ರೀತಿಯನ್ನು ಬದಲಾಯಿಸ್ತು ಅಂತ ಹೇಳಿದಂತೆ. ಅದು ಯಾವ ಘಟನೆ ಅಂತ ಕುತೂಹಲದಿಂದ ಕೇಳಿದರು ವರದಿಗಾರರು. ವಿಜ್ಞಾನಿ ಹೇಳಿದ, ನನಗೆ ಅವಾಗ ಸುಮಾರು 2-3 ವರ್ಷ ಇರಬೇಕು. ಒಂದು ದಿವಸ ಈ ರೆಫ್ರಿಜರೇಟರ್ ಒಳಗಿರ್ತಲ್ಲ ಹಾಲಿನ ಬಾಟ್ಲಿ ತಗೋಬೇಕು ಅಂತ ಹೋದೆ. ಆಗಿನ ಕಾಲದಲ್ಲಿ ಈ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಲು ಬರ್ತಿರ್ಲಿಲ್ಲ, ಉದ್ದವಾದ ಕಾಜಿನ ಬಾಟ್ಲಿಯಲ್ಲಿ ಬರಬೇಕು. ಆ ರೆಫ್ರಿಜರೇಟರಲ್ಲಿ ಕಾಜಿನ ಬಾಟ್ಲಿ ಇಟ್ಟಾಗ ತಂಪಿರುತ್ತಲ್ಲ, ಅವುಗಳ ಮೇಲೆ ಮಂಜು ಹನಿ ಹನಿಯಾಗಿ ಕೂತಿರುತ್ತೆ. ಪುಟ್ಟ ಹುಡುಗ, 2-3 ವರ್ಷ ಹುಡುಗ, ಕೈಯಿಂದ ಹಿಡ್ಕೋಬೇಕು ಅಂತ ಹಿಡ್ದ, ಕೈ ಜಾರ್ತು, ಬಾಟ್ಲಿ ಠಳ್ ಅಂತ ಬಿದ್ದು ಒಡಿತು. ಅಡುಗೆ ಮನೆ ನೆಲದಲ್ಲೆಲ್ಲ ಸಣ್ಣ ಪುಟ್ಟ ಹಾಲಿನ ಸಮುದ್ರನೇ ಆದಂಗಾಯ್ತು. ಹುಡುಗ ಗಾಬರಿ ಆದ, ಅಮ್ಮ ಏನು ಬೈತಾಳೋ, ಶಿಕ್ಷೆ ಕೊಡ್ತಾಳೋ ಅಂತ. ಅದ್ರ ತಾಯಿ ಎಷ್ಟು ದೊಡ್ಡವಳಾಕೆ, ಮತ್ತೊಬ್ಬರ ಪಟಪಟ 2 ಪೆಟ್ಟು ಹಾಕಿರೋರು, ಹಾಲು ಕೆಡಿಸ್ಬಿಟ್ಟೆ ಅಲ್ಲ ಅಂತ. ಆಕೆ ಏನು ಮಾಡಿದ್ಲು ಗೊತ್ತಾ? ಏನೋ ಮಗು, ನಮ್ಮ ಅಡುಗೆ ಮನೆಯಲ್ಲಿ ಹಾಲಿನ ಹೊಳೆನೇ ಹರಿಸ್ಬಿಟ್ಟಲ್ವ ನೀನು, ಇಷ್ಟು ಹಾಲು ನೆಲದ ಮೇಲೆ ಎಂದೂ ನೋಡಿರಲಿಲ್ಲ ಪುಟ್ಟ ನಾನು ಅಂತ ಹೇಳಿದ್ಲು. ತುಂಬ ಚೆನ್ನಾಗಿದೆ ಕಣೋ, ಹೇಗೋ ತೆಗಿತೀನಿ ಇದನ್ನ, ಹಾಲು ಹೋಯ್ತಲ್ಲ ತೆಗೆಯೋದಕ್ಕೆ ಮತ್ತೆ ಏನಾದ್ರು ಆಟ ಆಡ್ತಿದ್ರೆ ಆಡು ಹಾಲೊಳಗೆ ಅಂತ. ಅವನು ಬೆರಳು ಹಿಡಿದು ಹಾಲಲ್ಲಿ ಬೆರಳಿಡಿಸಿ ಅಕ್ಷರ ಬರೆಸ್ತಾಳೆ, ಅದೆಲ್ಲ ನೆಲದ ಮೇಲೆ ಚಿತ್ರ ತೆಗೆಸ್ತಾಳೆ ಅಂತ ಹೇಳ್ಬಿಟ್ಟು ಕೊನೆಗೆ ಹೇಳ್ತಾಳೆ, ಆಟ ಆಯ್ತಲ್ಲ ನೋಡು, ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಅದು ನಾವೇ ಸರಿಪಡಿಸ್ಬೇಕು, ನಮ್ಮ ಜವಾಬ್ದಾರಿ ಅದು. ನೀನು ಒಡೆದಿದೆಯಲ್ಲ ಬಾಟ್ಲಿ, ಇಬ್ಬರು ಕೂಡ ಕ್ಲೀನ್ ಮಾಡೋಣ ಅದನ್ನು ಅಂಥೇಳಿ ಕಾಸಿನ ಚೂರೆಲ್ಲ ತಾನು ತೆಗೆದು ಹಾಕಿ ಆ ಹುಡುಗ ತಾಯಿ ಇಬ್ಬರು ಕೂಡಿ ನೆಲ ಸ್ವಚ್ಛ ಮಾಡ್ತಾರೆ, ನಗನಗ್ತಾ ಮಾಡ್ತಾರೆ ಕೆಲಸ. ನಂತರ ಮಗುವನ್ನ ಪಕ್ಕಕ್ಕೆ ಕುಳಿಸ್ಕೊಂಡು ತಾಯಿ ಹೇಳ್ತಾರೆ, ಮಗು, ರೆಫ್ರಿಜರೇಟರಿಂದ ಬಾಟ್ಲಿ ತೆಗೆಯೋದು ನೀ ಪ್ರಯೋಗ ಮಾಡದೆ ಆಗಲಿಲ್ಲ, ಅದು ಯಾಕೆ ಅಂತ ವಿಚಾರ ಮಾಡಿದ್ಯಾ ನೀನು? ಪ್ರಯೋಗದಲ್ಲಿ ವಿಫಲ ಆಗೋದು ಏನೂ ತಪ್ಪಲ್ಲ, ಆದರೆ ತಪ್ಪನ್ನು ಸರಿಪಡಿಸದೇ ಇರೋದು ತಪ್ಪು.
ಈಗ ನಿನ್ನ ಪುಟ್ಟ ಕೈಗಳಿಂದ ಆ ಬಾಟ್ಲಿ ಹಿಡ್ಕೊಂಡು ಹೇಗೆ ತೆಗಿಬೇಕು ಅನ್ನೋದು ಪ್ರಯತ್ನ ಮಾಡಿ ನೋಡೋಣ, ಹೇಗೆ ಮಾಡ್ಬೇಕು ಹೇಳು ಅಂತ ಹೇಳಿ ಕಂಡಿಡಿ ನೋಡೋಣ. ಒಂದೆರಡು ಖಾಲಿ ಇದ್ದ ಹಾಲಿನ ಬಾಟ್ಲಿ ತೊಗೊಂಡು ಹಿತ್ಲಿಗೆ ಹೋದರು. ಹುಲ್ಲಿದೆ ಅಲ್ಲಿ, ಬಿದ್ದರೂ ಏನಾಗಲ್ಲ ಬಾಟ್ಲು. ಅಲ್ಲಿ ಏನು ಮಾಡಿದರು, ಒಂದು ಕಟ್ಟೆ ಮೇಲೆ ನೀರು ತುಂಬಿ ಆ ಬಾಟ್ಲ್ಗಳನ್ನ ಇಟ್ಲಮ್ಮ. ಕೆಳಗೆ ಬೀಳಿಸ್ದಂಗೆ ಹೆಂಗೆ ಹಿಡ್ಕೋತೀನಿ ನೋಡೋಣ ಅಂತ ಹೇಳಿದರು. ಪ್ರೋತ್ಸಾಹ ಕೊಟ್ಟರು. ನಾಲ್ಕಾರು ಬಾರಿ ಹುಡುಗ ಪ್ರಯತ್ನ ಮಾಡಿ ಮಾಡಿ ಅವನು ಗೊತ್ತಾಯ್ತು, ಕೆಳಗಡೆ ಹಿಡಿದ್ರೆ ಬಾಟ್ಲ್ ಅಗಲ ಇದೆ, ನನ್ನ ಕೈಗೆ ಹಿಡಿಸಲ್ಲ ಅಂತ. ಮೇಲೆ ಹೋದಾಗ ಆ ಬಾಟ್ಲ್ ಬಾಯಿ ಇರುತ್ತಲ್ಲ, ಸಣ್ಣದಿರುತ್ತೆ ಅದು, ಅವನ ಕೈ ಹಿಡ್ಕೊಳ್ಳೋಕ್ಕಾಗತ್ತೆ. ಅವ್ನು ಹೇಳ್ದ, ಅಮ್ಮ ಇಲ್ಲಿ ಮೇಲೆ ಹಿಡ್ಕೊಂಡ್ರೆ ಜಾರಲ್ಲ ಅಂದ. ತಕ್ಷಣ ಅಮ್ಮ ಚಪ್ಪಾಳೆ ತಟ್ಟಿ ಬೆನ್ ತಟ್ಟಿ, ನೀನೀಗ ವಿಜ್ಞಾನಿ ಆದೆ ನೋಡೋ ಪುಟ ಅಂತ ಹೇಳಿದ್ಲು. ಆಗ ನನಗೆ ಅರ್ಥ ಆಯಿತು, ಯಾವುದೂ ಪ್ರಯೋಗ ವ್ಯರ್ಥ ಅಲ್ಲ ಅಂತ, ಯಾವುದೂ ವಿಫಲ ಆಗೋದಿಲ್ಲ. ಅದೊಂದು ಜ್ಞಾನ, ಅದು ಬೀಜ ಇರ್ಕೊಂಡಿರುತ್ತೆ. ಅದಕ್ಕೆ ಹೇಳ್ತಾರೆ, ಎದೆಗೆಟ್ಟು ಪ್ರಯತ್ನ ನಿಲ್ಲಿಸದೆ ಮಾಡಿದರೆ ಸಫಲತೆ ಸಿಕ್ಕೇ ಸಿಗ್ತದೆ. ಅದಕ್ಕೆ ಹೇಳ್ತಾನೆ, ಈ ಸಫಲತೆಯನ್ನು ವಿಫಲತೆಯ ರಾಶಿಯಲ್ಲಿ ಹುಡುಕೋದೇ ಸೃಜನಶೀಲತೆ ಅಂತ. ಎಂಥ ದೊಡ್ಡ ಮಾತದು. ನಾವು ನಮ್ಮ ಮಕ್ಕಳನ್ನು ಹಾಗೆ ಮಾಡ್ಬೋದಲ್ಲ. ತಪ್ಪಾದರೆ ತಪ್ಪಾಯ್ತು ನಿಂದು ಅಂತ ಇಡೀ ದಿವಸ ಬೈಕೊಂಡು ಕೊಡೋದಕ್ಕಿಂತ ಆ ತಪ್ಪನ್ನು ಸರಿಪಡಿಸೋದು ಹೇಗೆ ಅಂತ ಹೇಳಿಕೊಟ್ಟಾಗ ನಾವು ಕೂಡ ನಮ್ಮ ಮಕ್ಕಳನ್ನ ಸೃಜನಶೀಲತೆಯ ಹಲವಾರು ಮಜಲುಗಳ ಕಡೆಗೆ ಕರ್ಕೊಂಡು ಹೋಗ್ಬೋದು. ಅವ್ರನ್ನೂ ಅತ್ಯಂತ ದೊಡ್ಡ ಸಾಧಕರನ್ನಾಗಿ ಮಾಡ್ಬೋದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ doctor Gururaja Karjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.